ಸ್ಕ್ರೀನ್ ಮೇಲೆ ಮಾನ್ವಿತಾ ನೋಡಿದಾಗ ಏನು ಅನ್ನಿಸ್ತು ಫಸ್ಟ್ ಟೈಮ್?
ಯಾವ ಮೂವೀಸ್ ನೋಡಿದ್ದೀರಾ?
ಮೊದಲನೇ ಟೈಮ್ ನೋಡಿದಾಗ ನನಗೆ ಬೇರೆ ಥರನೇ ಎಕ್ಸ್ಪೆಕ್ಟೇಷನ್ ಇತ್ತು, ಇವ್ರ ಆ್ಯಕ್ಟ್ರೆಸ್ಸು ಹೆಂಗಿರ್ತಾರೋ, ಹೆಂಗೆ ರಿಯಾಕ್ಟ್ ಮಾಡ್ತಾರೋ ಅಂತ. But I was very surprised. ತುಂಬಾ ಡೌನ್ ಟು ಅರ್ತ್ ಇದ್ದರು, ತುಂಬ ಕೇರಿಂಗ್ ಇದ್ದರು. ಅಂದರೆ ನಾವು ಫಸ್ಟ್ ಮೀಟ್ ಮಾಡಿದಾಗ, ಅಂದರೆ ಅವತ್ತೂ ಸೇಮ್ ಅದೇ ಆಯಿತು. ಅಲ್ಲಿ ತುಂಬ ಮೀಡಿಯಾದವ್ರು ಇದ್ದರು, ತುಂಬ ಜನ ಬಂದು ಮಾತಾಡಿಸ್ತಿದ್ರು. ಬಟ್ ಏನೇ ಇದ್ರೂ ಅವ್ರು ಯಾವಾಗ್ಲೂ she was making sure that I was around. ನಾ ಎಲ್ಲಿದ್ರೂ ಬಾ ಬಾ ಇಲ್ಲಿ ಬಾ ಬಾ, ನನ್ನ ಜೊತೆನೇ ಬಾ, ನನ್ನ ಜೊತೆ ಬಾ ಅಂತ. She was constantly always very thoughtful, very caring woman. So ನಂಗೆ ಯಾವುದೇ ಆ್ಯಕ್ಟ್ರೆಸ್ ಅನ್ನೋ ಭಾವನೆ ಒಂಚೂರು ಬಂದಿಲ್ಲ. ಅಂದರೆ she is like a very good human being, first of all. So ಅದು ತುಂಬ ಇಷ್ಟ ಆಯಿತು.
ಆಫ್ಟರ್ ಮ್ಯಾರೇಜ್ ಏನು ಫಿಲ್ಮಲ್ಲಿ ಮಾಡ್ಬೋದಾ?
ಖಂಡಿತವಾಗ್ಲೂ ಮಾಡ್ಬೋದು ಅವರು. ಅದು ಅವ್ರದ್ದು ಆಸಕ್ತಿ, ಅದು ನನಗೇನು ಸ್ಟಾಪ್ ಮಾಡೋಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇರೋದು ಯಾವಾಗಲೂ ಯಾರು ನಿಲ್ಲಿಸ್ಬಾರ್ದು. ಅವ್ರಿಗೆ ಎಲ್ಲರಿಗೂ ಏನೇನು ಇಂಟ್ರೆಸ್ಟ್ ಇರುತ್ತೋ ಅವ್ರು ಮಾಡಬೇಕು ಅಂತ ನನಗೆ.
ನಿಮಗೆ ಆ್ಯಕ್ಟಿಂಗಲ್ಲಿ ಏನು?
ಇಲ್ಲ ಇಲ್ಲ, ನನಗೇನು ಇಂಟ್ರೆಸ್ಟ್ ಇಲ್ಲ. ನಂಗೆ ಮ್ಯೂಸಿಕಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಮ್ಯೂಸಿಕಲ್ಲಿ ಮೂವೀಸಲ್ಲಿ ಸಿಕ್ಕಿದ್ರೆ ಮಾಡ್ತೀನಿ.